ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕಳೆದ ಸಂಚಿಕೆಯಲ್ಲಿ 3 ಹಂತಗಳಲ್ಲಿ ನಡೆದಂಥ JammuKashmir ಚುನಾವಣೆಯ ಬಗ್ಗೆ ಮಾತಾಡಿದೆ. JammuKashmir ಚುನಾವಣೆ ಇಷ್ಟೊಂದು ಸಲೀಸಾಗಿ, ಸಹಜವಾಗಿ, ಯಾವುದೇ ರೀತಿಯ ಪ್ರಕ್ಷುಬ್ಧತೆ ಇರಲಾರ್ದೆ, ಯಾವುದೇ ಸಂದಿಗ್ಧತೆ ಇರಲಾರ್ದೆ ನಡೆಯುತ್ತೆ ಅಂತ ಯಾವ ರಾಜಕೀಯ ನಾಯಕರು ಅಂದ್ಕೊಂಡಿರಲಿಲ್ಲ ಮತ್ತು ಯಾವ ವಿದೇಶಿ ಶಕ್ತಿಗಳು ಅಂದ್ಕೊಂಡಿರಲಿಲ್ಲ. ಕನಿಷ್ಠವೆಂದರೂ ಒಂದು 10-15 ಕಡೆ ದಾಳಿ ಆಗತ್ತೆ, ಉಗ್ರಗಾಮಿಗಳ ದಾಳಿ ಆಗತ್ತೆ. ಒಂದು 10-15 ಕಡೆ ಆದರೂ ಕನಿಷ್ಠ ಅಂದರೂ ಮರು ಮತದಾನ ಆಗತ್ತೆ, ಮತದಾನ ಕೇಂದ್ರದಲ್ಲಿ ಗಲಾಟೆ ಆಗತ್ತೆ. ಅಷ್ಟೆಲ್ಲ ಆಗದೆ ಹೋದರೆ ಅದು JammuKashmir ದ ಚುನಾವಣೆ ಅಲ್ಲ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ JammuKashmir ದ ಚುನಾವಣೆ ಹೇಗಿತ್ತು ಅಂತಂದರೆ, ಉಳಿದ ಎಲ್ಲ 27 ರಾಜ್ಯಗಳಲ್ಲಿ ಯಾವ ರೀತಿಯದಾದಂಥ ಸಹಜತೆ ಇತ್ತು ಒಂದು ಚುನಾವಣೆಗೆ ಕಾನೂನು ಮತ್ತು ಸುವ್ಯವಸ್ಥೆಯ ದೃಷ್ಟಿಯಿಂದ, ಅಷ್ಟೇ ಸರಾಗವಾಗಿ ಚುನಾವಣೆ ನಡೆಯಿತು, ನಿರಾತಂಕವಾಗಿ ನಡೆಯಿತು. ಹಾಗಾದರೆ ಇದರ ಶ್ರೇಯಸ್ಸನ್ನು ಯಾರಿಗೆ ಕೊಡ್ತೀರಿ? ಇದರ ಶ್ರೇಯಸ್ಸು ಸಲ್ಲಬೇಕಾಗಿದ್ದು ಒಬ್ಬ ಅನ್ಸಂಗ್ ಹೀರೋಗೆ, ನೇಪಥ್ಯದಲ್ಲಿದ್ದಂಥ ಎಲೆಮರೆಯ ಕಾಯಿಯಾಗಿರುವಂಥ ManojSinha, lieutenant governor ManojSinha. ಹೆಚ್ಚು ಪ್ರಚಾರಕ್ಕೆ ಹೋಗಲಾರದ ಮನುಷ್ಯ, ನಿರಂತರವಾಗಿ ರಾಜಕೀಯದಲ್ಲಿದ್ದರೂ ಕೂಡ ಯಾವತ್ತೂ ಕೂಡ ಪ್ರಚಾರದ ಗೀಳಿನಿಂದ ದೂರ ಉಳಿದಂಥ ಮನುಷ್ಯ. ಅತ್ಯಂತ ಸವಾಲಿನ ಸಂದರ್ಭದಲ್ಲಿ JammuKashmir ದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿ ನಿಯುಕ್ತನಾದಂಥ ಮನುಷ್ಯ. ನೋಡಿ, ಈ ಮನುಷ್ಯ ರಾಜಕಾರಣಿ. ಇಲ್ಲಿವರೆಗೂ ಈ ರೀತಿ ರಾಜಕಾರಣಿಗಳು ಲೆಫ್ಟಿನೆಂಟ್ ಗವರ್ನರ್ ಆಗಿರೋ ತೀರ ಕಡಿಮೆ. ಯಾವುದಾದ್ರೂ IPS ಆಫೀಸರೋ, IFS ಆಫೀಸರೋ, IRS ಆಫೀಸರೋ, ಅವ್ರಿಗೆ ಯಾರಿಗ ಹಾಕ್ತಿರ್ತಾರೆ. ಆದರೆ ಈ ರೀತಿ ರಾಜಕಾರಣಿಗಳಿಗೆ ಹಾಕಿದ್ದು ಯಾರು ಅಂದರೆ ಒಬ್ಬ SatpalMalik, ಅದು ಬಿಟ್ಟರೆ ನಿಮಗೆ ಡಾಕ್ಟರ್ ಕರಣ್ ಸಿಂಗು, ಅದು ಬಿಟ್ಟರೆ ಈಗ ManojSinha. ManojSinha Ghazipur constituency, ಉತ್ತರ ಪ್ರದೇಶದ ಗಾಜಿಪುರ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಎರಡೆರಡು ಬಾರಿ ಅಫ್ಜಲ್ ಅನ್ಸಾರಿಯನ್ನು ಸೋಲಿಸಿದಂಥ ಮನುಷ್ಯ. ಅಷ್ಟೇ ಅಲ್ಲ, ನರೇಂದ್ರ ಮೋದಿ ಅವರ 2014ರ ಚುನಾವಣೆ ಇದೆಯಲ್ಲ, ಆ ಸಂದರ್ಭದಲ್ಲಿ IT ministry ಮತ್ತು ರೈಲ್ವೆ ಖಾತೆ ಎರಡನ್ನೂ ಇವರಿಗೆ ಜವಾಬ್ದಾರಿಯನ್ನು ವಹಿಸಲಾಗಿತ್ತು ಮನೋಜ್ ಸಿನ್ಹಾಗೆ. ಆದರೂ ಕೂಡ ಎಂದೂ ಹೆಚ್ಚು ಪ್ರಚಾರವನ್ನು ಪಡೆಯಲಿಲ್ಲ, ತನ್ನ ಪಾಡಿಗೆ ತಾನು ಕೆಲಸ ಮಾಡಿಕೊಂಡಿದ್ದಂಥ ಮನುಷ್ಯ. ಯಾವಾಗ 2019ರಲ್ಲಿ ಆರ್ಟಿಕಲ್ 370 ರದ್ದು ಮಾಡಲಾಗುತ್ತೆ ಆಗಸ್ಟ್ 5ನೇ ತಾರೀಕಿಗೆ. ಅದಾದ ಮೇಲೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಕೂತ್ಕೊಂಡು ಆಲೋಚನೆ ಮಾಡ್ತಾರೆ, ನಾವು ಈ ರೀತಿಯಾದಂಥ ಭಾಳ ದೊಡ್ಡದಾದಂಥ ನಿರ್ಧಾರವನ್ನು ಮಾಡಿ ಆರ್ಟಿಕಲ್ 370 ರದ್ದು ಮಾಡಿದ್ದು ನಿಜ, ಆದರೆ ತದನಂತರ ಅಲ್ಲಿ ಆಗಬೇಕಾದಂಥ ಕಾನೂನು ಸುವ್ಯವಸ್ಥೆ ಇದೆಯಲ್ಲ, ಈ ಸವಾಲನ್ನು ಎದುರಿಸುವವರು ಯಾರು?
ಮೊದಲಲ್ಲಿ CGMurmu ಅನ್ನುವಂಥ ಒಬ್ಬ ವ್ಯಕ್ತಿಗೆ ಇದರ ಲೆಫ್ಟಿನೆಂಟ್ ಗವರ್ನರ್ ಸ್ಥಾನವನ್ನು ಕೊಡಲಾಗಿರುತ್ತೆ. ಅಲ್ಲಿ ಅತಿ ದೊಡ್ಡ ಸವಾಲಿರೋದೇನು ಅಂತಂದರೆ, ಯಾವುದೇ ಕಾರಣಕ್ಕೂ ಕಾಶ್ಮೀರ ಸಹಜವಾಗಿ ಉಳಿಬಾರ್ದು, ಯಾವಾಗಲೂ ಅಲ್ಲಿ ಪ್ರಕ್ಷುಬ್ಧತೆ ಮನೆ ಮಾಡಬೇಕು, ಉದ್ವಿಗ್ನತೆ ಇರಬೇಕು, ನಿರಂತರವಾಗಿ ಕರ್ಫ್ಯೂ ಇರಬೇಕು, ಅಂಗಡಿ ಬಾಗಿಲು ತೆಗಿಬಾರ್ದು. ಇದೇ ಮನಸ್ಥಿತಿಯ ರಾಜಕಾರಣಿಗಳು, ಇದೇ ಮನಸ್ಥಿತಿಯ ಆಂದೋಲನ ಜೀವಿಗಳು, ಇದೇ ಮನಸ್ಥಿತಿಯ ಅಲ್ಲಿರುವಂಥ ಪ್ರತ್ಯೇಕತಾವಾದಿಗಳು. ಒಂದು ವೇಳೆ JammuKashmir ಸಹಜವಾಗಿಬಿಟ್ರೆ ಇವರ ಒಪ್ಪತ್ತಿನ ಊಟ ನಿಂತು ಹೋಗ್ಬಿಡತ್ತೆ ಅನ್ನುವಂಥ ಕಾರಣಕ್ಕೆ ದಶಕಗಳಿಂದ ಇಡೀ ಜಮ್ಮು ಕಾಶ್ಮೀರದ ಕೊಳ್ಳ ಏನಿದೆ ಅದು ಪ್ರಕ್ಷುಬ್ಧವಾಗಿರುವ ಹಾಗೆ ನೋಡ್ಕೊಂಡಂಥ ಜನ ಇವರು. ಹಾಗಾದರೆ ಇದನ್ನು ಸಂಪೂರ್ಣ ಹತೋಟಿಗೆ ತರದೆ ಹೋದರೆ ಆರ್ಟಿಕಲ್ 370 ರದ್ದು ಮಾಡಿ ಏನು ಲಾಭ ಆಯಿತು ಅಂತ ಯಾರಾದರೂ ಕೇಳಿದ್ರೆ ಹೇಳಲಿಕ್ಕೆ ಉತ್ತರವೇ ಇರೋದಿಲ್ಲ. ಆಗ ನೆನಪಾಗಿದ್ದು ಈ ManojSinha. ಇದಕ್ಕಿಂತ ಮುಂಚೆ ಅಲ್ಲಿ ನಿಮಗೆ ಗೊತ್ತು, ಸತ್ಪಾಲ್ ಮಲಿಕ್ನನ್ನು ಕೂಡಿಸಲಾಗಿತ್ತು. ಅವಿವೇಕಿ, ಬಾಯಿಗೆ ಬಂದ ಹಾಗೆ ಮಾತನಾಡುವಂಥ ಮನುಷ್ಯ, ಏನು ಮಾತಾಡ್ತೀನಿ ಅಂತ ಅವನಿಗೆ ಯಾರೂ ಇರುವುದಿಲ್ಲ, ಜಾತಿವಾದಿ. ಈತ ಎಂಥ ಮನುಷ್ಯ ಅಂದರೆ ನರೇಂದ್ರ ಮೋದಿ, ಅಮಿತ್ ಶಾ ಅವರನ್ನು ಅವರು ಈತನನ್ನು ಅಲ್ಲಿ ಕೂಡಿಸಿದ್ದು, ಸತ್ಪಾಲ್ ಮಲಿಕ್ನನ್ನು. ಸರ್ಕಾರದ ವಿರುದ್ಧವೇ ಈತನ ಇದು. ಬಾಲಾಕೋಟ್ ಸ್ಫೋಟದ ಬಗ್ಗೆ ಮಾತಾಡ್ತಾನೆ, ಆದಂಥ ಉಗ್ರ ದಾಳಿಯ ಬಗ್ಗೆ ಹೇಳ್ತಾರೆ. ನನಗೆ ಮುಂಚೆ ಹೇಳಿದರೆ ನಾನು ರ್ಯಾಕೆಟ್ ಕಳಿಸ್ತಿದ್ದೆ, ನಾನು ಹೆಲಿಕಾಪ್ಟರ್ ಕಳಿಸ್ತಿದ್ದೆ, ಕಾನ್ವಾಯ್ನಲ್ಲಿ ರಸ್ತೆಯಲ್ಲಿ ಹೋಗಬೇಕಾದಂಥ ಅಗತ್ಯ ಇರಲಿಲ್ಲ ಸೈನಿಕರನ್ನ. ಬೇಕು ಅಂತಲೇ ನರೇಂದ್ರ ಮೋದಿಯವರು ಸೈನಿಕರನ್ನು ಆಹುತಿ ಕೊಟ್ಟಿದ್ದಾರೆ ಚುನಾವಣೆ ದೃಷ್ಟಿಯಿಂದ ಅಂತ ಹೇಳ್ತಾನೀತ. ಒಬ್ಬ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಆಗಿ SatpalMalik ಹೇಳಿದ ಮಾತನ್ನು ಕೇಳಬೇಕು ನೀವು. ಪ್ರತಿ ಬಾರಿ ಕಾನ್ವಾಯ್ ಹೋಗುವಾಗ ಜಮ್ಮು ಕಾಶ್ಮೀರದಲ್ಲಿ ಪ್ರತಿ ದಿವಸ ಬೆಳಗ್ಗೆ 10 ಸಂಜೆ 5 ಗಂಟೆಗೆ ಕಾನ್ವಾಯ್ ಹೋಗ್ತಾನೆ ಇರ್ತವೆ. ಹೋಗುವ ಸಂದರ್ಭದಲ್ಲಿ ಪ್ರತಿ ಬಾರಿ ಲೆಫ್ಟಿನೆಂಟ್ ಗವರ್ನರ್ ಕೇಳಿಕೊಂಡು ಇಷ್ಟೊತ್ತಿಗೆ ಹೊರಡಲ ಅಂತ ಯಾರು ಕೇಳೋದಿಲ್ಲ, ಅವ್ರದ್ದೇ ಆದಂಥ ವ್ಯವಸ್ಥೆ ಇರುತ್ತೆ, ಅದರ ಪ್ರಕಾರ ನಡೀತಾ ಇರ್ತದೆ. ಈತ ಈ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ, ನರೇಂದ್ರ ಮೋದಿಯವರು ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಇಂಥದೊಂದು ದಾಳಿ ಆಗುವ ಹಾಗೆ ನೋಡಿಕೊಂಡ್ರು ಮತ್ತು ನಮ್ಮ ಸೈನಿಕರನ್ನ ಆಹುತಿ ಕೊಟ್ಟರು ಅಂತ ಹೇಳ್ತಾನೆ. ನರೇಂದ್ರ ಮೋದಿನೇ ಈತನನ್ನು ಲೆಫ್ಟಿನೆಂಟ್ ಗವರ್ನರ್ ಮಾಡಿದ. ಅದಾದಮೇಲೆ ಈತನನ್ನು ಮೇಘಾಲಯಕ್ಕೆ ಹಾಕಲಾಯಿತು, ಗೋವಾಗೆ ಹಾಕಲಾಯಿತು, ಎಲ್ಲ ಕಡೆ ಈತ ಬರೀ ಇದೇ ರೀತಿ ಅಪಸವ್ಯಗಳನ್ನು ಮಾಡ್ದ. ಆದರೆ ಈಗ ನಾವು ಈ SatpalMalik ಬಗ್ಗೆ ಮಾತಾಡೋದು ಬೇಡ. ಈಗ ಮಾತಾಡ್ತಾ ಇರೋದು ManojSinha, ಯಾರು ಶಾಂತಿಯ ಪ್ರವರ್ತಕರಾಗಿ ಕಾಶ್ಮೀರದಲ್ಲಿ ಹೊರಹೊಮ್ಮಿದ್ರು ಆ ವ್ಯಕ್ತಿಯ ಬಗ್ಗೆ ಈಗ ಮಾತಾಡೋಣ. ಅದಾದಮೇಲೆ 2019 ಆಗಸ್ಟ್ 5ಕ್ಕೆ ಯಾವಾಗ ಆರ್ಟಿಕಲ್ 370 ರದ್ದುಗೊಳಿಸಲಾಗುತ್ತೋ ಅದಾದಮೇಲೆ 2020 ಆಗಸ್ಟ್ರಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಆಗಿ ಬಂದಂಥ ವ್ಯಕ್ತಿ ಹೆಸರು ManojSinha. ಹೇಳಿದ್ನಲ್ಲ ಇಷ್ಟೊತ್ತವರೆಗೂ ಇವರ ರಾಜಕೀಯದ ಕರಿಯರನ್ನು ಹೇಳಿದೆ. ಕಾಶ್ಮೀರಕ್ಕೆ ಬಂದರು. ಕಾಶ್ಮೀರಕ್ಕೆ ಬಂದಾಗ ಇದ್ದಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂತಂದರೆ, ಸರ್ಕಾರಿ ಕಚೇರಿಗಳಲ್ಲಿ ಉಗ್ರಗಾಮಿಗಳ ಬಂಧುಗಳು, ಉಗ್ರಗಾಮಿಗಳ ನೆಟ್ವರ್ಕ್ ಕೆಲಸ ಮಾಡ್ತಾ ಇದ್ದದ್ದಲ್ಲಿ.
ಇಡೀ ಜಮ್ಮು ಕಾಶ್ಮೀರದಲ್ಲಿ. ಇದನ್ನು ಮೊದಲು ಪತ್ತೆ ಹಚ್ಚಬೇಕು. ಎರಡನೇದಾಗಿ, ಜಮ್ಮು ಕಾಶ್ಮೀರದ ಎಲ್ಲ ಪ್ರದೇಶಗಳಲ್ಲಿ ಕಲ್ಲು ತೂರಾಟ ಮಾಡಲಿಕ್ಕಾಗಿ ಗುಂಪುಗಳನ್ನು ಮಾಡ್ಕೊಳ್ಳಾಗ್ತಾ ಇತ್ತು, ವಾಟ್ಸಪ್ ಗ್ರೂಪ್ಗಳನ್ನು ಮಾಡ್ಕೊಳ್ಳಾಗ್ತಾ ಇತ್ತು. ಆ ವಾಟ್ಸಪ್ ಗ್ರೂಪ್ನಲ್ಲಿ ಕೋಡ್ನಲ್ಲಿ ಮೆಸೇಜ್ ಹಾಕೋದು, 2 ಗಂಟೆ 30 ನಿಮಿಷಕ್ಕೆ ಲಾಲ್ ಕಿಲಾದಲ್ಲಿ ಗಲಾಟೆ ಅಂದರೆ 2 ಗಂಟೆ 30 ನಿಮಿಷಕ್ಕೆ ಎಲ್ಲ ರೀತಿಯಾದಂಥ ಈ ಕಲ್ಲು ತೂರಾಟ ಮಾಡುವಂಥ ಯುವಕರು ಸೇರ್ಕೊಳ್ಳೋರು, ಒಬ್ಬೊಬ್ಬ ಯುವಕನಿಗೆ 500-500 ರೂಪಾಯಿ ದುಡ್ಡು ಕೊಡೋದು, ಅವರೆಲ್ಲ ಕಲ್ಲು ತೂರಾಟ ಮಾಡೋದು, ಗಲಾಟೆ ಮಾಡೋದು, ಜನರು ಅಲ್ಲಿಂದ ಚದುರಿ ಹೋಗುವಾಗ ನೋಡ್ಕೊಳ್ಳೋದು, ಸಾವು ನೋವುಗಳು ಸಂಭವಿಸೋದು. ಈ ನೆಟ್ವರ್ಕನ್ನು, ಈ ಮೋಡೆಸ್ ಆಪರಂಡಿಯನ್ನು ಭೇದಿಸಿದ ವ್ಯಕ್ತಿ ಹೆಸರು ManojSinha. ಇವರು ಮೊದಲೇ ಕೆಲಸ ಮಾಡಿದ್ದೇನು, ಯಾರ್ಯಾರು ಸರ್ಕಾರಿ ಕಚೇರಿಗಳಲ್ಲಿ ಈ ರೀತಿಯಾದಂಥ ಉಗ್ರಗಾಮಿಗಳ ನೆಂಟರಿದ್ದಾರೋ ಅವರ ಲಿಸ್ಟನ್ನು ತೆಗೆಸ್ತಾರೆ. ತೆಗೆಸಿ ಅವ್ರನ್ನೆಲ್ಲ ಮೊದಲು ಟ್ರಾನ್ಸ್ಫರ್ ಮಾಡಿಸೋ ಪ್ರಯತ್ನ ಮಾಡ್ತಾರೆ. ಅದಾದಮೇಲೆ ಅವ್ರ ಮೇಲೆ ಗುರುತರವಾದ ಆರೋಪ ಇದೆ ಅಂದಾಗ ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿಸ್ತಾರೆ, ಕೆಲಸದಿಂದ ಉಚ್ಚಾಟನೆಯನ್ನು ಮಾಡ್ತಾರೆ. ಅಲ್ಲಿ ಎರಡನೇ ಅತಿ ದೊಡ್ಡ ಸಮಸ್ಯೆ ಇದ್ದದ್ದು ಏನಂದ್ರೆ, ಯಾರ್ಯಾರು ಉಗ್ರಗಾಮಿಗಳು ಎನ್ಕೌಂಟರ್ನಲ್ಲಿ ಸಾಯ್ತಾರಲ್ಲ, ಅವರು ಸತ್ತಾಗ ಅವರ ಶವಯಾತ್ರೆ ಹೋಗ್ತದೆ, ಅದಕ್ಕೆ ಜನಾನ ಅಂತಾರೆ. ಈ ಶವಯಾತ್ರೆ ಹೋಗುವ ಸಂದರ್ಭದಲ್ಲಿ ಇಡೀ ಬಾಂಧವರೆಲ್ಲ ಏನಿದ್ದಾರೆ ಇವರು ಹಿಂದೆ ಹೋಗೋದು, ಸಹಸ್ರಾರು ಜನ ಬೀದಿಯಲ್ಲಿ ಈ ಶವಯಾತ್ರೆ, ಈಗ ಈ ಯಾರು ಉಗ್ರಗಾಮಿಗಳಿದ್ದಾರೆ ಎನ್ಕೌಂಟರ್ ಆಗಿದ್ದಾರೋ ಆ ಹೆಣದ ಜೊತೆ ಸಾವಿರಾರು ಜನ ಮೆರವಣಿಗೆ ಹೋಗೋದು. ಸುಮ್ಮನೆ ಮೆರವಣಿಗೆ ಹೋಗಿ ಇವ್ರು ಹೋಗಿ ಅಲ್ಲಿ ಹೋಗಿ ಶವವನ್ನು ಗೋರಿ ಮಾಡಿ ಬರೋದಲ್ಲ ಇವ್ರ ಕೆಲಸ. ಇವ್ರು ಮಾಡ್ತಾ ಇದ್ದದ್ದು ಏನಂದ್ರೆ, ರಸ್ತೆಯಲ್ಲಿ ಕಲ್ಲು ತೂರಾಟ ಮಾಡೋದು, ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗೋದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋದು, ಆ ರೀತಿಯಾದಂಥ ಅಪಸವ್ಯಗಳನ್ನು ಮಾಡ್ತಾ ಇದ್ದಂಥ ಜನ. ಮೊದಲನೇ ಕೆಲಸ ಇವ್ರು ಮಾಡಿದ್ದೇನೆಂದರೆ, ಯಾವುದೇ ವ್ಯಕ್ತಿಯ ಎನ್ಕೌಂಟರ್ ಆದ ಸಂದರ್ಭದಲ್ಲಿ ರಾತ್ರೋರಾತ್ರಿ ಆತನ ಗೋರಿಯನ್ನು ತೋಡುವುದು, ಕಬರಸ್ಥಾನಿಗೆ ಕಳಿಸಿ ಅದನ್ನು ಪೂರ್ತಿ ಮುಗಿಸ್ಬಿಡೋದು ಕೆಲಸ, ಜನ ಸೇರಲಾರದ ಹಾಗೆ ನೋಡ್ಕೊಳ್ಳೋದು. ಹೀಗೆ ಒಂದೊಂದಾಗಿ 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 ಇಡೀ ನೆಟ್ವರ್ಕನ್ನು ಭೇದಿಸ್ತಾ ಬರ್ತಾರೆ ManojSinha. ಜೊತೆಗೆ ಸೇನೆ ಅಂತೂ ಇದ್ದೇ ಇರುತ್ತೆ, ಇವರೊಬ್ಬರದೇ ಕೆಲಸ ಅಂತ ಹೇಳೋದಿಲ್ಲ. ಆದರೆ ಒಬ್ಬ ಪ್ರವರ್ತಕರಾಗಿ ಆ ಜಾಗದಲ್ಲಿ ಕೂತ್ಕೊಂಡು ಈ ಕೆಲಸಗಳೆಲ್ಲ ಸರಿಯಾಗಿ ನಿರ್ವಹಣೆ ಆಗುವ ಹಾಗೆ ನೋಡಿಕೊಂಡಂಥ ವ್ಯಕ್ತಿ ಹೆಸರು ManojSinha. ManojSinha ಈ ಬಾರಿ ಪಶ್ಚಿಮ ಬಂಗಾಳದಲ್ಲಿ ನೋಡಿ ಆ ರೀತಿಯಾದಂಥ ಗಲಾಟೆ ಆಗತ್ತೆ. ನೀವು 8 ಹಂತದ ಚುನಾವಣೆಯನ್ನು ಮಾಡಿ 8 ಹಂತದಲ್ಲಿಯೂ ಪ್ರಕ್ಷುಬ್ಧತೆ, ಹೊಡೆದಾಟ, ಮಾರಾಮಾರಿ, ಸಾವು ನೋವುಗಳು, ಮಹಿಳೆಯರ ಮೇಲೆ ಅತ್ಯಾಚಾರ, ಚುನಾವಣೋತ್ತರ ಗಲಭೆಗಳು, ಅಂಗಡಿ ಮುಂಗಟ್ಟುಗಳು ಬಂದಾಗೋದು, ಅಟ್ಟಿಸ್ಕೊಂಡು ಹೋಗಿ ಹೊಡೆಯೋದು, TMC ಕಾರ್ಯಕರ್ತರು ಎಲ್ಲ ಕೆಲಸಗಳನ್ನು ಅಲ್ಲಿ ಮಾಡ್ತಾಯಿದ್ರು. ಅದಕ್ಕೆ ತದ್ವಿರುದ್ಧವಾಗಿ ಈಗ ಕಾಶ್ಮೀರ ಚುನಾವಣೆ ನಡೆದದ್ದು, ಅದು ಇವರು ಬಂದು ಆಗಸ್ಟ್ಗೆ 2020ಕ್ಕೆ ಇವರು ಬಂದಿರೋದು ಲೆಫ್ಟಿನೆಂಟ್ ಗವರ್ನರ್ ಆಗಿ ManojSinha. ಈಗ 2024 ಅಕ್ಟೋಬರ್ ಈ 4 ವರ್ಷಗಳ ಅವಧಿಯಲ್ಲಿ ಒಂದು ಚುನಾವಣೆಯಷ್ಟು ಸರಾಗವಾಗಿ ಆಗಬೇಕಾದ್ರೆ ಅಲ್ಲಿರುವಂಥ ಲೆಫ್ಟಿನೆಂಟ್ ಗವರ್ನರ್ ಭಾಳ ಮುಖ್ಯ ಪಾತ್ರವನ್ನು ನಿರ್ವಹಿಸಿರಲೇಬೇಕು. ಅಂಥದ್ದೊಂದು ಚುನಾವಣೆಯನ್ನು ಯಶಸ್ವಿಯಾಗಿ ನಿರ್ವಹಿಸಲ್ದದೆ ಇಡೀ ಕಾಶ್ಮೀರ ಕೊಳ್ಳ ಶಾಂತವಾಗಿ ಇರುವ ಹಾಗೆ ನೋಡಿಕೊಂಡಂಥ ಮನುಷ್ಯ ಅವರು. ಹಾಗಾದರೆ ಇವರ ಭವಿಷ್ಯವೇನು? ಈಗ ಚುನಾವಣೆಯ ಫಲಿತಾಂಶ ಬರುತ್ತೆ ಅಕ್ಟೋಬರ್ 8ನೇ ತಾರೀಕು. ಎಲ್ಲರೂ ಏನು ಹೇಳ್ತಾ ಇದ್ದಾರೆ, ಅಕ್ಟೋಬರ್ 8 ಆದ ತಕ್ಷಣ ಲೆಫ್ಟಿನೆಂಟ್ ಗವರ್ನರ್ ಅವರು ತಮ್ಮ ಸ್ಥಾನವನ್ನು ತೊರೀತಾರೆ, ಅವರಿಗೆ ಬೇರೆ ಜವಾಬ್ದಾರಿಯನ್ನು ನರೇಂದ್ರ ಮೋದಿ ಕೊಡ್ತಾರೆ ಅಂತೇಳಿ. ಖಂಡಿತವಾಗಿ ಹಾಗೆ ಕೊಡಲಾರರು ಅನ್ನೋದು ನನ್ನ ಭಾವನೆ. ಏಕೆಂದರೆ ಒಂದು ಸರ್ಕಾರ ಬಂದ ತಕ್ಷಣ ತಕ್ಷಣ ಅಲ್ಲೊಂದು ಏನು ಸೆಟ್ ಬ್ಯಾಕ್ ಅಂತ ಆಗತ್ತಲ್ಲ, ಅದನ್ನು ಸರಿಪಡಿಸುವಂಥ ಜವಾಬ್ದಾರಿ ಅಲ್ಲಿರುವಂಥ ಈ ಲೆಫ್ಟಿನೆಂಟ್ ಗವರ್ನರ್ದಾಗಿರುತ್ತೆ, ರಾಜ್ಯಪಾಲರದಾಗಿರುತ್ತೆ. ಅವರು ಒಂದು 6 ತಿಂಗಳ ಕಾಲ ಅಲ್ಲೇ ಇದ್ದು ತದನಂತರ ಬಹಳ ದೊಡ್ಡ ಜವಾಬ್ದಾರಿಯನ್ನು ಅವ್ರಿಗೆ ಕೊಡ್ತಾರೆ ಅಂತ ನಿರೀಕ್ಷಿಸಲಾಗ್ತಾ ಇದೆ. ಏನು ಅಂದರೆ, ಈ ಜಾರ್ಖಂಡು, ಮಹಾರಾಷ್ಟ್ರ ಚುನಾವಣೆಯ ನಂತರ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿ ಆಗಬೇಕು, ಚುನಾವಣೆ ನಡೆಯುತ್ತೆ. ಈಗಾಗಲೇ ಜಗತ್ ಪ್ರಕಾಶ್ ನಡ್ಡಾ ಅವರ ಅವಧಿ ಮುಗಿದು ಹೋಗಿದೆ ರಾಷ್ಟ್ರೀಯ ಅಧ್ಯಕ್ಷರದು. ಆ ಜಾಗಕ್ಕೆ ಒಬ್ಬ ಯೋಗ್ಯವಾದಂಥ, ಅರ್ಹವಾದಂಥ, ಸಮರ್ಥವಾದಂಥ, ಕ್ಷಮತ್ವ ಇರುವಂಥ ಅಭ್ಯರ್ಥಿಯ ತಲಾಶ್ನಲ್ಲಿದ್ದಾರೆ ನರೇಂದ್ರ ಮೋದಿಯವರು ಮತ್ತು ಅಮಿತ್ ಶಾ ಅವರು. ಭಾಳಷ್ಟು ಜನ ಹೇಳ್ತಾರೆ ಒಬ್ಬ ದಲಿತ ಅಧ್ಯಕ್ಷನನ್ನಾಗಿ ಮಾಡ್ತಾರೆ ರಾಹುಲ್ ಗಾಂಧಿಗೆ ಟಕ್ಕರ್ ಕೊಡಲಿಕ್ಕೆ ಅಂತ ಒಂದಿಷ್ಟು ಜನ ಹೇಳ್ತಾರೆ. ಇನ್ನೊಂದು ಜನ ಅಂತಾರೆ ಸ್ಮೃತಿ ಇರಾನಿಯನ್ನು ಮಾಡ್ತಾರೆ, ಅದಕ್ಕೋಸ್ಕರ ಈ ಬಾರಿ ಅವ್ರನ್ನ ರಾಜ್ಯಸಭಾ ಸದಸ್ಯನ್ನಾಗಿ ಮಾಡಲಿಲ್ಲ, ಒಬ್ಬ ಮಹಿಳೆಯನ್ನು ಅಧ್ಯಕ್ಷರನ್ನಾಗಿ ಮಾಡ್ತಾರೆ ಅಂತ ಒಂದಿಷ್ಟು ಜನ ಅಂತಾರೆ. ಆದರೆ ಇಡೀ ದೇಶದಲ್ಲಿ ಸಂಘಟನೆಯನ್ನು ಮಾಡೋದ್ರಲ್ಲಿ ನಿಸ್ಸೀಮರು ಹಂಚ್ಕೊಂಡಿರುವಂಥ ManojSinha ಕೂಡ ಆಗುವ ಸಾಧ್ಯತೆಗಳಿದ್ದಾವೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.